ಈ ವಿಡಿಯೋ ನೋಡ್ತಾ ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ನಾನು ಬೆಂಗಳೂರು ಮತ್ತು ಮಂಗಳೂರು, ಬೆಂಗಳೂರು ಮಂಗಳೂರಿನಲ್ಲಿ ಮನೆ ಕೆಲಸ ಮತ್ತು ಅಡುಗೆ ಕೆಲಸಕ್ಕೆ ಬೇಕಾಗಿದ್ದಾರೆ. ಈ ಎರಡು ಕಡೆಯೂ ನಾನು ತಿಳಿಸ್ಕೊಡ್ತೀನಿ. ಫಸ್ಟ್ ಬಂದು ನಾನು ಮಂಗಳೂರಲ್ಲಿ ತಿಳಿಸ್ಕೊಡ್ತೀನಿ. ಮಂಗಳೂರಿನಲ್ಲಿ ಕ್ರಿಶ್ಚಿಯನ್ ಕುಟುಂಬಕ್ಕೆ ಅಡುಗೆ ಕೆಲಸ ಮತ್ತು ಮನೆ ಕೆಲಸಕ್ಕೆ ಮಹಿಳೆನ ಇವರು ಕೆಲಸಕ್ಕೆ ಕೇಳಿದ್ದಾರೆ. ಈ ಅಡುಗೆ ಕೆಲಸ ಬಂದು ನಿಮಗೆ ನಾನ್ ವೆಜ್ ಅಡುಗೆನ ಮಾಡೋದು ಗೊತ್ತಿರಬೇಕು. ಇವ್ರಿಗೆ ಈ ಒಂದು ಕೆಲಸಕ್ಕೆ ಸಂಬಳ ಬಂದು 18,000. ಈ ಒಂದು ಮನೆ ಕೆಲಸಕ್ಕೆ ಬರುವಂತಹ ಮಹಿಳೆಗೆ ವಯಸ್ಸು ಬಂದು 45 ವರ್ಷದ ಒಳಗಡೆ ಇರುವಂತಹ ಮಹಿಳೆನ ಇವರು ಕೆಲಸಕ್ಕೆ ಕೇಳಿದ್ದಾರೆ. ಇನ್ನು ಇವ್ರ ಮನೆಯಲ್ಲಿ ನೀವು ಉಳ್ಕೋಬೇಕಂತೆ, ಮನೆಯಲ್ಲೇ ಉಳ್ಕೊಳ್ಳುವಂತಹ ಮಹಿಳೆನೇ ಅವರು ಕೆಲಸಕ್ಕೆ ಕೇಳಿದ್ದಾರೆ. ಇದು ನಾನು ಮಂಗಳೂರಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ನಾನು ಬೆಂಗಳೂರಿನಲ್ಲೊಂದು ಕೆಲಸ ಇದೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಬೆಂಗಳೂರಿನಲ್ಲೂ ಕೂಡ ಕ್ರಿಶ್ಚಿಯನ್ ಫ್ಯಾಮಿಲಿಗೇ ಮನೆ ಕೆಲಸ ಮತ್ತು ಅಡುಗೆ ಕೆಲಸಕ್ಕೆ ಕೇಳಿದ್ದಾರೆ. ನೀವು ಕೂಡ ಇಲ್ಲಿ ಅವ್ರ ಮನೆಯಲ್ಲೇ ಉಳ್ಕೋಬೇಕು. ಇವ್ರಿಗೂ ಕೂಡ 45 ವರ್ಷದ ಒಳಗಡೆ ಇರುವಂತಹ ಮಹಿಳೆನ ಇವರು ಕೆಲಸಕ್ಕೆ ಕೇಳಿದ್ದಾರೆ. ಬಟ್ ಇವ್ರಿಗೆ ಸಂಬಳ ಬಂದು 20,000 ಇರುತ್ತೆ. ಇವ್ರಿಗೆ 20,000 ಸಂಬಳ ಇರುತ್ತೆ. ಮಂಗಳೂರಿನಲ್ಲಿ ಬಂದು 18,000 ಸಂಬಳ ಇರುತ್ತೆ. ಬೆಂಗಳೂರಿನಲ್ಲಿ ನೀವು ಅದೇ ಕ್ರಿಶ್ಚಿಯನ್ ಫ್ಯಾಮಿಲಿನಲ್ಲಿ ಬಂದು ಮಾಡ್ತೀವಿ ಅಂತಂದರೆ 20,000 ಸಂಬಳ ಇರುತ್ತೆ ಅಡುಗೆ ಕೆಲಸ ಮತ್ತು ಮನೆ ಕೆಲಸಕ್ಕೆ. ಇವರು ಕೂಡ 45 ವರ್ಷದ ಒಳಗಡೆ ಇರುವಂತಹ ಮಹಿಳೆನೇ ಇವರು ಕೆಲಸಕ್ಕೆ ಕೇಳಿದ್ದಾರೆ. ಈ ಕೆಲಸಕ್ಕೆ ಬರುವಂಥವ್ರು ಬೆಂಗಳೂರು ಮತ್ತು ಮಂಗಳೂರು ಈ ಎರಡೂ ಮನೆ ಕೆಲಸಕ್ಕೆ ಬರುವಂಥವ್ರು ಕ್ರಿಶ್ಚಿಯನ್ನೇ ಆಗಿರಬೇಕು. ಕ್ರಿಶ್ಚಿಯನ್ನೇ ಆಗಿರುವಂತಹ ಮಹಿಳೆನ ಇವರು ಮನೆ ಕೆಲಸಕ್ಕೆ ಕೇಳಿದ್ದಾರೆ. ಸೊ ಈ ಒಂದು ಕೆಲಸಕ್ಕೆ ನೀವು ಬರೋದಕ್ಕೆ ಇಷ್ಟ ಇರೋವಂಥವ್ರು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರನ್ನ ಕೊಟ್ಟಿರ್ತೀನಿ. ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೇನಾದರೂ ಡೌಟ್ ಇದ್ದರೆ ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ನೀವು ಹೋಗ್ಬೋದು. ಸೊ ಇದಾಗಿತ್ತು ಈ ಒಂದು ಕೆಲಸದ ಮಾಹಿತಿ. ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಸೊ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ನಾನು ಬೇರೆ ಬೇರೆ ಜಾಬ್ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇರ್ತೀನಿ. ಸೊ ಅದು ನಿಮಗೆ ನೋಟಿಫಿಕೇಷನ್ ಸಿಗ್ತಾ ಹೋಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಜಾಬ್ ಸರ್ಚ್ ಮಾಡ್ತಾರೆ, ಸೊ ಅಂಥವ್ರಿಗೆ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ. ಈ ವಿಡಿಯೋ ನೋಡೋದಕ್ಕೆಲ್ಲರಿಗೂ ಧನ್ಯವಾದ.